ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ಒಂದು ಹೋರಾಟ ಅನ್ನೋದು ಬ್ರಾಹ್ಮಣರ ಬಾಯಲ್ಲಿ ಬಂತಲ್ಲ ಅನ್ನೋದೇ ಒಂದು ಸಂತೋಷ ನನಗೆ. ಯಾಕೆ ಅಂತಂದ್ರೆ ಯಾರ್ಯಾರು ಬ್ರಾಹ್ಮಣರಿಂದ ಆಶೀರ್ವಾದ ತಗೊಂಡು ಹೋಗ್ತಾರೋ, ಆಶೀರ್ವಾದ ತಗೊಂಡು ಹೋದವ್ರ ವಿರುದ್ಧವೇ ಹೋರಾಟ ಮಾಡಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ವಿಧಾನಮಂಡಲದಲ್ಲಿ ಬಜೆಟ್ ಮಂಡನೆ ಆಯ್ತು. ನಾನು ಪ್ರಸನ್ನ ಅವರು ಮಾತಾಡ್ತಾ ಇದ್ದೆ. ಹತ್ತುವರೆಗೆ ಬಜೆಟ್ ಮಂಡನೆ ಆಗ್ಬೇಕಾಗಿತ್ತಂತೆ, ಹತ್ತು ಕಾಲಿಗೆ ಮಾಡಿದ್ರು. ಯಾಕೆ? ರಾಹುಕಾಲ. ಯಾರು ಈ ಧರ್ಮವನ್ನ ದ್ವೇಷ ಮಾಡ್ಕೊಂಡಿರ್ತಾರೋ, ಉಡುಪಿ ಮಠಕ್ಕೆ ನಾನು ಹೋಗಲ್ಲ ಅಂತ ಇವತ್ತಿನ ತನಕ ತೀರ್ಮಾನ ಮಾಡ್ಕೊಂಡು ಕೂತಿದಾರೋ, ಗೋಮಾಂಸ ತಿಂದ್ರೆ ಏನ್ ತಪ್ಪು ಅಂತ ಹೇಳಿಲ್ಲ ಅಂದ್ರೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೋ, ಕೊನೆಗೆ ರಾಹುಕಾಲವನ್ನು ನಂಬಂತ ಪರಿಸ್ಥಿತಿ ಬಂದಿರೋದು ಈ ದೇಶದ ಈ ಮಣ್ಣಿನ ವಿಶೇಷತೆ. ಕಷ್ಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಹಾಗೆ ಎಲ್ಲರೂ, ನಾನು ಅವರು ಇವರು ಅಂತ ನಾನು ಹೇಳಕ್ ಹೋಗಲ್ಲ. ಯಾವ್ಯಾವ ಧರ್ಮ ಯಾವ್ಯಾವಾಗ ಈ ದೇಶಕ್ಕೆ ಬಂತು, ಈ ದೇಶದಲ್ಲಿಂದ ಹಿಂದೂಗಳಿಗೆ ತೊಂದರೆ ಕೊಡ್ತು, ಆದ್ರೆ ಆ ತೊಂದರೆ ಕೊಟ್ಟಂತ ವ್ಯಕ್ತಿಗಳು, ಪಕ್ಷಗಳು, ವ್ಯವಸ್ಥೆ ಬಹಳ ದಿನ ಇರಲ್ಲ ಅನ್ನೋದಕ್ಕೆ ನಾನು ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷದ ಬಗ್ಗೆ ವಿವರವಾಗಿ ಹೋಗಿ ಹೇಳಕ್ ಹೋಗಲ್ಲ. ನೀವು ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ ಇಡೀ ದೇಶದ ಪರಿಸ್ಥಿತಿ. ಧರ್ಮವನ್ನು ಉಳಿಸ್ತೀವಿ ಅಂತ ಹೇಳುವಂತ ವ್ಯಕ್ತಿಗಳು ಖಂಡಿತ ಈ ಸಮಾಜದ ಜನರ, ವಿಶೇಷವಾಗಿ ಬ್ರಾಹ್ಮಣರ ಆಶೀರ್ವಾದ ಇದಕ್ಕಿದ್ದೇ ಇರುತ್ತೆ, ಇದ್ರಾಗ ಅನುಮಾನ ಇಲ್ಲ. ಆಶೀರ್ವಾದ ಮಾತ್ರ ಪಡ್ಕೊಂಡು ಹೋಗಿ ಗುರುಗಳನ್ನ, ಸಾಧು ಸಂತರನ್ನ, ಹಿರಿಯರನ್ನ ತಾತ್ಸಾರ ಮಾಡಿದ್ರೆ ಆ ಯಾವ ಸಮಾಜನೂ ಉಳಿಯಲ್ಲ, ಯಾವ ರಾಜಕಾರಣಿ ಉಳಿಯಲ್ಲ, ಯಾವ ರಾಜಕೀಯ ಪಕ್ಷನೂ ಉಳಿಯಲ್ಲ. ಮೊನ್ನೆ ನಾನು ಬಸವನ ಬಾಗೇವಾಡಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿದ್ದೆ. ಬ್ರಿಗೇಡ್ ಓಪನ್ ಮಾಡೋದಕ್ಕೆ ಕನ್ನೇರಿ ಮಹಾಸ್ವಾಮಿಗಳು ಬಂದಿದ್ರು. ಅವ್ರು ಹೇಳಿದ್ರು, ಅತ್ಯಾಚಾರ ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟರ ಮಟ್ಟಿಗೆ ಮಾಡಿದ್ರು, ಅವ್ರು ಯಾಕೆ ಕಾಶ್ಮೀರವನ್ನು ಬಿಟ್ಟು ದೆಹಲಿ ಬಂದ್ರು ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ ಅನ್ನೋಂಥ ಮಾತು ಇಡೀ ಹಿಂದೂ ಸಮಾಜಕ್ಕೆ ಹೇಳಿದ್ರು, ಬರೀ ಬ್ರಾಹ್ಮಣರಿಗೆಲ್ಲ ಹೇಳಿದ್ದು. ಸ್ವಂತ ನಮ್ಮ ತಾಯಿನ ಯಾರನ್ನ ನಾವು ತಾ- ಅತ್ಯಾಚಾರ ಮಾಡ್ತೀವಿ ಅಂದ್ರೆ ನಂಬ್ತಾರ ಯಾರಾದ್ರೂ ಕೂಡ? ಇವತ್ತು ಕಾಶ್ಮೀರದಲ್ಲಿ ನೆಮ್ಮದಿಯಿಂದ ಬದುಕ ಬ- ಬದುಕು ಬಾಳ್ತಾ ಇರೋಂಥ ಪರಿಸ್ಥಿತಿ ಬಂದಿದೆ. ಯಾಕೆ? ಗುರುಗಳು, ಹಿರಿಯರು, ಸಾಧು ಸಂತರ ಆಶೀರ್ವಾದ ತಗೊಂಡಂತ ಆ ಒಂದು ಸಮಾಜವನ್ನ, ತಾಯಿ ಸ್ಥಾನದಲ್ಲಿದ್ದಂತ ಹೆಣ್ಮಕ್ಳನ್ನ ರಕ್ಷಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ಕಾಶ್ಮೀರದಲ್ಲಿ ಒಂದು ರೂಪ ತಂದು ಅದಕ್ಕೆ ರೂಪ ಕೊಟ್ಟಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಇದಕ್ಕೆ ಕಾರಣ.